ನಮಸ್ಕಾರ ಎಲ್ಲರಿಗೂ. ನನ್ನ ವೀಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಲೈಕ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಇವತ್ತು ಮೆಣಸಿನ ಸಾರು ಮಾಡ್ತಾಯಿದ್ದೀನಿ ಚಳಿಗೆ. ನೋಡಿ, ಸುಟ್ಟಿರೋ ಈರುಳ್ಳಿ, ಹುಣಸೆಹಣ್ಣು ಇದು, ಈರುಳ್ಳಿ ಸುಟ್ಕೊಂಡಿದ್ದೀನಿ, 2 ಬೆಳ್ಳುಳ್ಳಿ ಸುಟ್ಟಿದ್ದೀನಿ, 2 ಹಸಿ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಹಸಿ ಈರುಳ್ಳಿ ಹಾಕ್ತಾಯಿದ್ದೀನಿ ಆಡ್ಸೋಕ್ಕೆ. ಕೊತ್ತಂಬರಿ ಸೊಪ್ಪು ಅರ್ಧ ಕಂತೆ, ಟೊಮೊಟೊ 2. ನಾನು 4 ಜನಕ್ಕೆ ಮಾಡ್ತಾಯಿರೋದು ಸಾಂಬಾರು. ಇಷ್ಟು ಮೆಣಸು ಹಾಕ್ತಾಯಿದ್ದೀನಿ, ಕೊಬ್ಬರಿಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಹಾಕ್ಬಾರ್ದು, ಕೊಬ್ಬರಿ ಹಾಕಬೇಕು. ಬೇಳೆ ಸಾರು ಪುಡಿ ದೊಡ್ಡ ಚಮಚದಲ್ಲಿ ಒಂದು ಚಮಚ ಹಾಕ್ಕೊಂಡಿದ್ದೀನಿ. ಇದು ಆಡಿಸಿ ರುಬ್ಬಿ ಮಾಡುವಾಗ ತೋರಿಸ್ತೀನಿ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಹಾಕಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಚಟಪಟ ಅಂತ ಸೌಂಡ್ ಬಂದಾಗ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ತೀನಿ. 4 ಜನಕ್ಕೆ ಅಂದರೆ ನನ್ನ ಮಗನಿಗೆ ಬೆಳಗ್ಗೆ ಬಾಕ್ಸ್ ಕಟ್ಟಬೇಕು, ಅದಕ್ಕೋಸ್ಕರ 4 ಜನಕ್ಕೆ ಅಂತ ಹೇಳಿದೆ. ಇನ್ನೂ ಸಿಡ್ದಿಲ್ಲ, ಸಿಡಿಲಿ. ನೀವು ಒಂದು ಸಾರಿ ಮಾಡಿ ತಿಂದು ನೋಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಚೆನ್ನಾಗಿರ್ತಿದೆ ಚಳಿಗಾಲದಲ್ಲಿ. ನೋಡಿ, ಈ ಥರ ಈರುಳ್ಳಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಬೆಂದ ಮೇಲೆ ಕೆಂಪಗೆ ಬರಬೇಕು. ಒಗ್ಗರಣೆಲಿ ಚೆನ್ನಾಗಿ ಬೆಂದರೆ ಸಾರು ಘಮ ಘಮ ಅಂತ ಘಮ ಅಂತ. ಕುಶ್ಲಕ್ಕಿ ಅನ್ನಕ್ಕೂ ಮೆಣಸಿನ ಸಾರು, ಕೆಮ್ಮಲು ತುಂಬ ಇದ್ದವ್ರು ಮಾಡ್ಕೊ ಊಟ ಮಾಡಿದ್ರೆ ಕೆಮ್ಮಲೇ ಇರೋಲ್ಲ. ನೋಡಿ, ತೆಳ್ಳಬೇಕು, ಇನ್ನೂ ಸ್ವಲ್ಪ ತೆಳ್ಳಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕೋಬೋದು, ಕುಡಿಬೇಕು ಅಂತ ಅಂದರೆ. ಸರಿಗಿದೆ ನೋಡಿ. ಇನ್ನೊಂದು ಚೂರು ನೀರು ಹಾಕ್ತೀನಿ ನನಗೆ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ರುಚಿ ಬೇಕು ಮೇಲೆ ಮೇಲೆ ತೋರಿಸ್ತೀನಿ. ಒಂದು 20 ನಿಮಿಷ ಆದರೆ ಬೇಯ್ಕತ್ತದ ಚೆನ್ನಾಗಿ. ನೋಡಿ, ಇವಾಗ ಕುದಿ ಬಂದಿದೆ, ಬೇಯ್ತಾ ಇದೆ ಸಾಂಬಾರು. ಇನ್ನೊಂದು 10 ನಿಮಿಷ. ಈ ಥರ ತೆಳ್ಳಗಿದ್ರೆ ಚೆನ್ನಾಗಿರ್ತದೆ, ಕುಡಿಯೋಕ್ಕೂ ಚೆನ್ನಾಗಿರ್ತದೆ. ಸಾಂಬಾರು ತೆಳ್ಳಗೆ ಬಿಟ್ಕೊಂಡು ಅನ್ನ ಊಟ ಮಾಡ್ಬೋದು. ಇನ್ನೊಂದು 10 ನಿಮಿಷ ಬೇಯ್ಕತ್ತದೆ. ನೋಡಿ, ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾಂಬಾರು, ಮೆಣಸಿನ ಸಾರು ಊಟ ಮಾಡಿಬಿಟ್ಟು ಒಂದು ಬಟ್ಲು ಸಾರು ಕುಡಿದ್ಬಿಡಿ, ಆರಾಮಾಗಿರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ. ಸಬ್ಸ್ಕ್ರೈಬ್ ಮಾಡಿ, ರುಚಿ ಹೆಂಗಿದೆ ಅಂತ.